ಅನಂತಪುರದಲ್ಲಿ ಹೊತ್ತಿ ಉರಿದ ಖಾಸಗಿ ಬಸ್, ಸ್ವಲ್ಪದರಲ್ಲಿ ಪ್ರಯಾಣಿಕರು ಪಾರು, ಅನೇಕ ದಾಖಲು ಭಸ್ಮ. ಆಂಧ್ರಪ್ರದೇಶದ ಅನಂತಪುರ ಜಿಲ್ಲೆ ವ್ಯಾಪ್ತಿಯಲ್ಲಿ ಚಲಿಸ್ತಾ ಇದ್ದಂಥ ಖಾಸಗಿ ಸ್ಲೀಪರ್ ಬಸ್ನಲ್ಲಿ ಆಕಸ್ಮಿಕವಾಗಿ ಬೆಂಕಿ ಹತ್ತಿಕೊಂಡು ರಾಯಚೂರಿನ ಪ್ರಯಾಣಿಕರೊಬ್ಬರ ಸಮಯ ಪ್ರಜ್ಞೆಯಿಂದಾಗಿ ಭಾರೀ ಅನಾಹುತ ತಪ್ಪಿದೆ. ರಾಯಚೂರಿನ ಇಪ್ಪತ್ತೈದು ಜನ ಒಂದು ಪ್ರಯಾಣ ಪ್ರಾಣಾಪಾಯದಿಂದ ಪಾರಾದಂತಹ ಘಟನೆ ನಡೆದಿದೆ. ರಾಯಚೂರಿನಿಂದ ಬೆಂಗಳೂರಿಗೆ ಹೋಗ್ತಾ ಇದ್ದಂತಹ ಗ್ರೀನ್ ಲೈನ್ ಕಂಪನಿಯ ಬಸ್ ಅನಂತಪುರ ಜಿಲ್ಲಾ ಒಂದು ಕೇಂದ್ರದ ಸುಮಾರು ನಾಲ್ಕು ಕಿಲೋಮೀಟರ್ ದೂರದಲ್ಲಿ ರಾತ್ರಿ ಸುಮಾರು ಎರಡು ಗಂಟೆಗೆ ಬಸ್ ಹಿಂಬದಿ ಟೈರ್ ಬಳಿ ಸಣ್ಣದಾಗಿ ಬೆಂಕಿ ಕಾಣಿಸಿಕೊಂಡಿತು. ರಾಯಚೂರಿನ ನಿವಾಸಿ ಹಾಗೂ ಜಿಲ್ಲಾ ಕಾಂಗ್ರೆಸ್ನ ಮಹಿಳಾ ಘಟಕದ ಅಧ್ಯಕ್ಷೆಯೂ ಆಗಿರುವಂತಹ ನಿರ್ಮಲಾ ಬೆಣ್ಣೆರವರು ಬೆಂಕಿಯನ್ನ ನೋಡಿ ಚಾಲಕನ ಗಮನಕ್ಕೆ ತಂದಿದ್ದಾರೆ. ಆದರೆ ಇದನ್ನು ಆಲಿಸದ ಏನೂ ಆಗಿಲ್ಲ ಅಂತ ಚಾಲನೆ ಮುಂದುವರಿಸಿದ್ದಾನೆ. ಎಲ್ಲ ಪ್ರಯಾಣಿಕರು ನಿದ್ದೆಯಲ್ಲಿ ಮಗ್ನರಾಗಿದ್ದರು. ಬೆಂಕಿ ಕಿಡಿ ಹೆಚ್ಚಾಗಿ ಬಸ್ ಸಂಪೂರ್ಣವಾಗಿ ಆವರಿಸತೊಡಗಿದಾಗ ಚಾಲಕನಿಗೆ ತರಾಟೆಗೆ ತೆಗೆದುಕೊಂಡಂತ ನಿರ್ಮಲಾ ಬೆಣ್ಣೆ ಬಸ್ ನಿಲ್ಲಿಸಲು ಹೇಳಿದಾಗ ಸಹ ಪ್ರಯಾಣಿಕರು ಎಚ್ಚರವಾಗಿದ್ದಾರೆ. ಬೆಂಕಿ ತೀವ್ರಗೊಳ್ಳುತ್ತಲೇ ಪರಿಸ್ಥಿತಿ ಅರಿತ ನಿರ್ಮಲಾರವರು ಬಾಗಿಲಿಗೆ ಜೋರಾಗಿ ಬಡಿದು ತೆಗೆದಿದ್ದಾರೆ ಎನ್ನಲಾಗಿದೆ. ಬಳಿಕ ಚಾಲಕ ಎಚ್ಚೆತ್ತು ಬಸ್ ರಸ್ತೆಯ ಮಧ್ಯೆ ನಿಲ್ಲಿಸಿದ್ದಾನೆ. ಆಗ ಎಲ್ಲರೂ ಬೇಗ ಬಸ್ನಿಂದ ಕೆಳಗೆ ಇಳಿದಿದ್ದು, ತೀವ್ರ ನಿದ್ದೆ ಮಂಪರಿನಲ್ಲಿದ್ದ ಕೆಲವರಿಗೆ ಸಣ್ಣ ಪುಟ್ಟ ಗಾಯಗಳಾಗಿವೆ ಅಂತ ನಿರ್ಮಲಾ ಬೆಣ್ಣೆರವರು ತಿಳಿಸಿದ್ದಾರೆ. ಚಾಲಕನ ವಿರುದ್ಧ ಪ್ರಕರಣ ದಾಖಲಿಸಲು ನಿರಾಕರಣೆ, ಆಕ್ರೋಶ. ಈ ಘಟನೆಗೆ ಚಾಲಕನ ನಿರ್ಲಕ್ಷ್ಯವೇ ಕಾರಣ ಅಂತ ಹಿಂಬದಿಯ ಟೈರ್ ಪಂಚರ್ ಆಗಿತ್ತು. ಇದರ ಬಗ್ಗೆ ಕೆಲ ಪ್ರಯಾಣಿಕರು ತಿಳಿಸಿದ್ರೂ ಕೂಡ ಕ್ಯಾರ ಎನ್ನದೇ ಹಾಗೆ ಬಸ್ ಚಾಲನೆ ಮಾಡಿದ್ದಾನೆ. ಚಾಲಕನಿಗೆ ಸಮಯ ಪ್ರಜ್ಞೆ, ಚಾಲಕನ ಚಾಲನಾ ಕೌಶಲ್ಯ ಜ್ಞಾನ ಇರಬೇಕು. ಇಲ್ಲದಿದ್ದರೆ ಅಮಾಯಕ ಪ್ರಯಾಣಿಕರು ಜೀವಕ್ಕೆ ಕತ್ತು ಕುತ್ತು ಬರುವುದು ಖಚಿತ. ಅನೇಕರ ಜೀವಕ್ಕೆ ಆಪತ್ತು ತಂದಂತ ಹಾಗೆ ಅಗತ್ಯ ವಸ್ತುಗಳ ಬೆಂಕಿಗೆ ಆಗು ಆಹುತಿಯಾಗಿರುವುದರಿಂದ ಮರಳಿ ಬರುವುದಿಲ್ಲ ಅಂತ ರಾಯಚೂರಿನ ಆಗಮಿಸಿದಂಥ ಪ್ರಯಾಣಿಕರು ನಗರದ ಪಶ್ಚಿಮ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಲು ಬೆಳ್ಳಂಬೆಳಗ್ಗೆ ಹೋದರೆ ಘಟನೆ ನಡೆದಂಥ ಸ್ಥಳ ನಮ್ಮ ವ್ಯಾಪ್ತಿಗೆ ಬರುವುದಿಲ್ಲ ಅಂತ ಪ್ರಕರಣ ದಾಖಲಿಸಿಕೊಂಡಿಲ್ಲ ಅಂತ ಪ್ರಯಾಣಿಕರು ಅಸಮಾಧಾನವನ್ನ ವ್ಯಕ್ತಪಡಿಸಿದರು. ವರದಿ ವೀರನ್ಗೌಡ ಗಾರಲದಿನ್ನಿ.
ಇದ್ರಿ ಮೇಡಮ್.
ನಾವು ರಾಯಚೂರವರೇ ಒಂದ್ ಇಪ್ಪತ್ತು ಜನ ಮೇಲಿದೀವಿ ನೋಡಿ ಸರ್.
ಹಾಂ, ಹೌದು.
ಎಲ್ಲ ಫುಲ್ ಸೀಟ್.
ಯಾರಿಗೇನು ಪ್ರಾಣಾಪಾಯ ಆಗಲ್ಲ?
ಇನ್ನೊಂದ್ ಏನ್ ಡೌಟ್ ಅಂದ್ರೆ, ಹಿಂದೆ ಎರಡು ಹುಡುಗಿಯರಿದ್ರು, ಅವ್ರು ಇಳಿದಾರೋ ಏನ್ ಅಲ್ಲೇ ಸುಟ್ಟಿದಾರೋ, ಅದೇ ನನಗೊಂದ್ ಡೌಟ್. ಅದು ಅದೊಂದು ಭಯ ಐತೆ. ಕೆಳಗ್ ಬಂದಿಲ್ಲ ಅವ್ರು. ನಾವು ಇಳಿದ ಮೇಲೆ ಎಲ್ಲ ನೋಡ್ತಾ ಇದ್ದೆ. ಆ, ನಾನೇ ಎಲ್ಲರನ್ನ ಕಬಾಸ್ ಇವ್ರು ಎಲ್ಲರನ್ನ ಎಬ್ಸಿದಿರೋದು. ಫಸ್ಟ್ ಇಳಿದವ್ರು ನಾನು ನನ್ನ ಮಗಳು ಇಬ್ರೇನೆ. ಆದ್ರೆ ನಾನು ಎಲ್ಲರನ್ನ ಎಬ್ಸಿದೀನಿ. ಆದ್ರೆ ಆ ಹುಡುಗಿಯರು ನಾನು ಇವ ಈಗ್ಲೂ ನಾನು ಎಲ್ಲಿ ಕಾಣಿಸ್ತಾ ಇಲ್ಲ ಅವ್ರು. ಬಸ್ಸಲ್ಲೂ ನಾವು ಅಷ್ಟೊತ್ತರ ನಿಂತ್ವಿ, ಅವ್ರು ಬರ್ಲಿಲ್ಲ. ಅವ್ರು ಎಲ್ಲಿದಾರಂತ ಗೊತ್ತಿಲ್ಲ. ಏನು ಒಳಗಡೆನೆ ಇದಾರೋ, ಆಮೇಲೆ ಅವ್ರು ಬಂದ್ಮೇಲೆ ಇದ್ರು, ಅದಂತೂ ಡೌಟ್ ಇದೆ ಇದೆ ನೋಡಿ. ಬಸ್ ಅಂತೂ ಫುಲ್ ಪ್ಯಾಕ್.
ಯಾವ್ದು ಒಂದು ಸರ್, ಎಲ್ಲರೂ ಲ್ಯಾಪ್ಟಾಪು, ನಂದು ಸಹ ಮೊಬೈಲ್ ಹೋಯ್ತು.
ಯಾರ್ಯಾರ್ದು ಏನೇನು ಕಳ್ಕೊಂಡ್ರಿ ಮೇಡಮ್? ಹಾಂ
ನಾನು ನಾಲ್ಕು ಮೊಬೈಲ್, ಎರಡು ಐಫೋನು, ಒಂದು ನನ್ನ ಮಗಳದ್ದು ಐಫೋನು, ಟೋಟಲ್ ನಾಲ್ಕು ಐಫೋನ್ಗಳು ಹೋಯ್ತು. ಅದ್ರ ಜೊತೆಯಲ್ಲಿ ನಾವು ಒಂದು ಒಂದಿಷ್ಟು ದುಡ್ಡು ಇಟ್ಟಿದ್ದೆ, ಅದನ್ನು ಹೋಯ್ತು. ಆಮೇಲೆ ನನ್ನ ನನ್ನ ಜೊ ಪಾಪ ಎಲ್ಲ ಸ್ಟೂಡೆಂಟ್ಗಳು ಭಾಳ ಇದ್ರು, ಅವರು ಎಲ್ಲ ಲ್ಯಾಪ್ಟಾಪ್ಗಳಂತೂ ಎಲ್ಲರೂ ಹೋಗ್ಬಿಟ್ಟು.
ಹಾಂ
ಕನಿಷ್ಠ ಅಂದ್ರೆ ಒಂದು ಏನಿಲ್ಲ ಅಂದ್ರೆ ಹತ್ತು ಇಪ್ಪತ್ತು ಲ್ಯಾಪ್ಟಾಪ್ ಎಲ್ಲ ಹುಡುಗಿಯರು, ಒರಿಜಿನಲ್ ಡಾಕ್ಯುಮೆಂಟ್ಸ್ ಈ ಹುಡುಗನು.
ಹಾಂ ನೀವು ಅದ್ರಾಗೆ ಪ್ರಯಾಣ ಮಾಡ್ತೀರಿ ಮೇಡಮ್?
ನಾನು ಅದ್ರಾಗೆ ಪ್ರಯಾಣ ಮಾಡ್ತಾ ಇದ್ದೆ. ನಾನೇ ಫಸ್ಟಿಗೆ ಎಗ್ರಿ ಬಂದವರು.
ರಾತ್ರಿ ಎಷ್ಟು ಗಂಟೆಗೆ ಆಗಿದೆ ಮೇಡಮ್ ಇದು?
ರಾತ್ರಿ ಎರಡೂವರೆ ಎರಡೂವರೆ ಅಲ್ಲ, ಬೆಂಕಿ ಹಚ್ಚಿದಾಗ ಒಂದ್ ಸ್ವಲ್ಪ ಸ್ಮೆಲ್ ಬರ್ಬೇಕಾದ್ರೆ ನಾನು ಹೇಳ್ದೆ ಡ್ರೈವರಿಗೆ, ಸ್ಟಾಪ್ ಮಾಡಿ, ಏನೋ ಆಗ್ತಾ ಇದೆ ಪ್ರಾಬ್ಲಮ್ ಅಂತ ಹೇಳಿದ್ರು.
ಎರಡೂವರೆ ಗಂಟೆಗೆ. ಹಾಂ.
ಅವ್ನು ಹಂಗೆ ಹೊಡೆದ. ಒಂದು ಕಿಲೋಮೀಟರ್ ತನಕ ಹಂಗೆ ತಗೊಂಡೋಗಿ ಸ್ಟಾಪ್ ಮಾಡಿದ. ಇಲ್ಲಾಂದ್ರೆ ನಾವು ಇಷ್ಟೊತ್ತಿಗೆ ಎಲ್ಲ ಸುಟ್ಟು ಭಸ್ಮವಾಗ್ತಿದ್ವಿ ಅಂತ ನಾನು ಅಷ್ಟು ಅಂತ ಅನಿಸ್ತದ. ಡ್ರೈವರ್ ಫೋಟೋ ಇದೆ ನನ್ನ ಹತ್ರ.
ಅಂತ ನಾವು ನಿನ್ನೆ ರಿಜಿಸ್ಟ್ರೇಷನ್ ಹೋಗಿದ್ದು ನಮ್ದು ಕಾಪು ಬೋರ್ಡಿಗೆ, ಆಯುರ್ವೇದ ಬೋರ್ಡಿಗೆ.
ಆಮೇಲೆ ಫೋನ್ ಮಾಡಿ.
ಅಲ್ಲಿ ರಿಜಿಸ್ಟ್ರೇಷನ್ ಎಲ್ಲವಷ್ಟು ಸರ್ಟಿಫಿಕೇಟ್ಸ್, ಒರಿಜಿನಲ್ ಡಾಕ್ಯುಮೆಂಟ್ಸ್ ತಗೊಂಡು ಹೋಗ್ಲಿಕ್ಕಿತ್ತು, ಸ್ಕೂಲು, ಕಾಲೇಜ್ ಮತ್ತೆ ಡಿಗ್ರಿದು.
ಮೇಡಮ್ ಇದೆಯಾ?
ಅದೆಲ್ಲ ಕಂಪ್ಲೀಟ್ ಆಗಿ ಸುಟ್ಟೋಗಿದೆ. ಅದ್ರ ಜೊತೆ ಟ್ಯಾಬ್, ಮೊಬೈಲ್ ಎಲ್ಲ ಕಂಪ್ಲೀಟ್ ಆಗಿ ಸುಟ್ಟೋಗಿದೆ. ಒರಿಜಿನಲ್ ಡಾಕ್ಯುಮೆಂಟ್ಸ್ ರಿಕವರ್ ಮಾಡಲಿಕ್ಕೆ ಟೈಮ್ ಬೇಕು. ಇದೆಲ್ಲ ಇವರೆಲ್ಲ ನೆಗ್ಲಿಜೆನ್ಸ್ ಇಂದ ನಮ್ಗೆ ಇಷ್ಟೆಲ್ಲ ಪ್ರಾಬ್ಲಮ್ ಆಗ್ತಾ ಇದೆ.
ಸರ್, ಬಸ್ಸಲ್ಲಿ ಏನಾಗಿರ್ಬೋದು ಅನ್ಸುತ್ತೆ ಸರ್ ಅದು?
ಸರ್, ಒಂದು ಚಿಕ್ಕದಾಗಿ ಒಂದು ಟೈರ್ ಪಂಚರ್ ಆಗಿರ್ಬೇಕು ಮೋಸ್ಟ್ಲಿ. ಅದರಿಂದ ಹೊಗೆ ಬರ್ಲಿಕ್ಕೆ ಸ್ಟಾರ್ಟ್ ಆಗಿದೆ. ಅದು ಡ್ರೈವರ್ ನೆಗ್ಲಿಜೆಂಟ್ ಮಾಡಿ ಹಾಗೆ ಮುಂದೆ ಬಂದಿದ್ದಾನೆ. ಹಾಗೆ ಮುಂದೆ ಬಂದ ತಕ್ಷಣ ಏನಾಗಿದೆ, ಹಿಂದ್ಗಡೆ ಬೆಂಕಿ ಹತ್ಕೊಂಡ್ಬಿಟ್ಟಿದೆ ಒಳಗಡೆ. ಅದು ಫ್ರಿಕ್ಷನ್ ಆಗಿ ಒಳಗಡೆ ಬೆಂಕಿ ಹತ್ಕೊಂಡಿದೆ. ಆಗ ಸಹ ಅವ್ರು ನಿಲ್ಸಕ್ಕೆ ರೆಡಿ ಇಲ್ಲ. ಇನ್ನೂ ಏನಾಗಿಲ್ಲ ಏನಾಗಿಲ್ಲ ಅಂತ ಹಾಗೆ ಹೋಗ್ತಾ ಇದ್ದಾರೆ. ಮತ್ತೆ ಎಲ್ಲರೂ ಕಿರ್ಚಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿ ಆದ್ಮೇಲೆ ಸೈಡಿಗೆ ಹಾಕಿ ಮತ್ತೆ ಡೋರ್ ತೆಗಿಲಿಕ್ಕೂ ಬರ್ತಾ ಇಲ್ಲ ಅವರಿಗೆ.
ಕಳಿಸಿಲ್ಲ, ಫೋಟೋ ಕಳಿಸಿ, ಫೋಟೋ ಕಳಿಸಿ.
ಇಷ್ಟೆಲ್ಲ ಆಗಿದೆ ರಾತ್ರಿ ಸುಮಾರು ಎರಡೂವರೆ ಒಂದು ಗಂಟೆಗೆ.
ಆಮೇಲೆ ಕಂಟಿನ್ಯೂಸ್ ಡ್ರೈವ್ ಇದೆ, ಎಲ್ಲೂ ಬ್ರೇಕು ಕೊಟ್ಟಿಲ್ಲ.